ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ನಾನು ಇವತ್ತು ಬಾಂಬೆ ಸ್ಟೈಲು ಸೂಕೆ ಬೇಲ್ಪುರಿ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಒಂದು ಅರ್ಧ ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ, ಒಂದು ಮೂರು ಸ್ಪೂನ್ ಆಗುವಷ್ಟು ಹುರ್ಗಡ್ಲೆ ತಗೊಂಡಿದ್ದೀನಿ, ಮತ್ತು ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಇದು ಪುದೀನ ಸೊಪ್ಪು ಒಂದು ಇಪ್ಪತ್ತು ಎಲೆಯಷ್ಟು ತಗೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಸ್ವಲ್ಪ ತಗೊಂಡಿದ್ದೀನಿ, ಒಂದೆರಡು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು ತಗೊಂಡಿದ್ದೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ, ಪುದೀನ ಸೊಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ, ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದು ಹುರ್ಗಡ್ಲೆ, ಹುರ್ಗಡ್ಲೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹುರ್ಗಡ್ಲೆ ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಪುಡಿ ಕಾಲು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇದು ನೀರು ಹಾಕದೆ ನಾವು ಇದು ಪೌಡ್ರ್ ಮಾಡ್ಕೊಳ್ಬೇಕು. ಈಗ ನಾನು ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ನಾನು ನೀರು ಹಾಕದೆ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಪೌಡ್ರ್ ಮಾಡ್ಕೋಬೇಕಾಗಿತ್ತು, ನನಗೆ ಆ ಚಿಕ್ಕ ಜಾರು ತ್ಯಾವ ಇದೆ, ನಾನು ಅದಕ್ಕೆ ಈ ದೊಡ್ಡ ಜಾರಲ್ಲಿ ಮಾಡ್ಕೊಂಡಿದ್ದೀನಿ. ನೋಡಿ, ನಾನು ನೀರು ಹಾಕಿಲ್ಲ, ಹಾಗೆ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಚಿಕ್ಕ ಜಾರ್ ಅಂದರೆ ಇನ್ನೂ ನೈಸಾಗುತ್ತೆ, ಇದು ದೊಡ್ಡ ಜಾರಲ್ಲಿ ಸ್ವಲ್ಪ ಈ ಥರ ಇದೆ. ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು ತೊಳೆದ್ಬಿಟ್ಟು ಸ್ವಲ್ಪ ಫ್ಯಾನ್ಗಳಿಗೆ ಆರಾಕಬೇಕು. ನೀರಿದ್ರೆ ಅದು ನೀರಂಗೆ ಆಗ್ಬಿಡುತ್ತಲ್ಲ, ಅದಕ್ಕೇನೆ ಈ ಥರ ನೋಡಿ, ಈ ಥರ ಹಾಕಬೇಕು. ನಾನು ಸೂಕಿ ಬೇಲ್ ಮಾಡೋಕ್ಕೆ ಎರಡು ಬಟ್ಲಷ್ಟು ಪುರಿ ತಗೊಳ್ತಾ ಇದ್ದೀನಿ. ಎರಡು ಬಟ್ಲಷ್ಟು ಪುರಿ ತಗೊಂಡಿದ್ದೀನಿ. ಟಿಕ್ಕಿ ಪುರಿ ಸಿಕ್ಕುತ್ತಲ್ಲ, ಆ ಪೂರಿ ಮಾಡಿದ್ದೀನಿ ಮನೇಲೇ. ಇಲ್ಲಿ ನೋಡಿ, ಮನೇಲೇ ಮಾಡಿದೆ, ಆಚೆ ಎಲ್ಲಿಂದ ತರೋದು ಅಂತ ಮನೇಲೇ ಮಾಡಿಕೊಂಡೆ. ಇದು ಮನೇಲಿ ಮಾಡಿದ್ರೆ ಹೈಜೆನಿಕ್ ಆಗು ಇರುತ್ತಲ್ಲ, ಅದಕ್ಕೇ ಈ ಪೂರಿ ನೋಡಿ ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಸೈಜ್ ಈರುಳ್ಳಿ ಸಣ್ಣದಾಗಿ ಹಚ್ಕೊಂಡಿದ್ದೀನಿ, ಇದು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಫಾರಮ್ ಟಮಾಟೆನ ಹಚ್ಕೊಂಡಿದ್ದೀನಿ ಮೀಡಿಯಮ್ ಸೈಜಿಂದ, ಅದು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಆಲೂಗಡ್ಡೆ ಒಂದು ಬೇಯಿಸ್ಕೊಂಡು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸಣ್ಣದಾಗಿ ಹಚ್ಕೊಂಡಿದ್ದೀನಿ, ಅದು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಎಲ್ಲ ಕಾಳು ಮಿಕ್ಸ್ ಮಿಕ್ಸ್ಚರು ಅದು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಓಂ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಾವೇನು ಪೌಡ್ರ್ ಮಾಡ್ಕೊಂಡಿದ್ವಲ್ಲ, ಇದು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ, ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯೆಲ್ಲ ಇದು ಹಾಕ್ಬಿಟ್ಟು ಇದೆಲ್ಲ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಬಾಂಬೆ ಸೂಕಿ ಬೇಲು ರೆಡಿ ಆಯಿತು. ನೋಡಿ, ಇದು ಸೂಕಿ ಬೇಲ್, ಬಾಂಬೆ ಸೂಕಿ ಬೇಲ್ ಇದು. ಈ ಥರ ಒಂದು ಪಟ್ನ ಕಟ್ಕೊಂಡು ನೋಡಿ, ಈ ಥರ ಒಂದು ಪಟ್ನ ಕಟ್ಕೊಂಡು ಈ ಬೇಲ್ಪುರಿ ಇದ್ರೊಳಗಡೆ ಹಾಕ್ಕೊಂಡು ಈ ಬೇಲ್ಪುರಿ ಇದ್ರ ಮೇಲೆ ಹಾಕು, ಇದ್ರೊಳಗಡೆ ಹಾಕ್ಕೊಳ್ಳೋಣ. ಬೇಲ್ಪುರಿ ಪಟ್ನ ಕಟ್ಬಿಟ್ಟು ಇದ್ರ ಮೇಲೆ ಸಣ್ಣ ಸೇವ್ ಹಾಕೊಂಬಿಡೋಣ. ಹಾಕ್ಕೊಂಡು ಅವರು ಈ ಥರ ಒಂದು ಟಿಕ್ಕಿ ಕೊಡ್ತಾರೆ. ಆ ಟಿಕ್ಕಿ ಟೇಸ್ಟ್ ನೋಡೋಣ ಹಾಗೆ ನೋಡಿ. ಈ ಥರ ಒಂದು ಟಿಕ್ಕಿಯಲ್ಲಿ ಈ ಥರ ತಗೊಂಡು ಖಾರ ಖಾರವಾಗಿ. ನಿಮಗೆ ಈ ಬಾಂಬೆ ಸೂಕಿ ಬೇಲ್ ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you. ನೋಡಿ, ಸ್ಕೂಲಿನ ಮಕ್ಕಳು ಬಂದಮೇಲೆ ಕೂಡ ಈ ಥರ ಮಾಡಿಕೊಡ್ಬೋದು. ಬಾಂಬೆ ಬೇಲ್ ಎಲ್ಲರಿಗೂ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ಇದು. ಒಮ್ಮೆ ಟ್ರೈ ಮಾಡಿ, ಖಾರ ಖಾರವಾಗಿ. ಇನ್ನೇನು ಮಳೆಗಾಲ ಶುರುವಾಯ್ತಲ್ಲ, ತುಂಬ ಚೆನ್ನಾಗಿರುತ್ತೆ.